ನವಲಗುಂದ ತಾಲೂಕಿನ ಹೆಬಸೂರು, ಆರೇಕುರಹಟ್ಟಿ ಮತ್ತು ನಗರದ ಮಾಡೆಲ್ ಹೈಸ್ಕೂಲ್ನ ಎಸ್ಎಸ್ಎಲ್ಸಿ ಪರೀಕ್ಷಾ ಕೇಂದ್ರಗಳಿಗೆ ಜಿಲ್ಲಾಧಿಕಾರಿ ದಿವ್ಯಪ್ರಭು ಹಾಗೂ ಜಿಲ್ಲಾ ಪಂಚಾಯತ್ ಸಿಇಒ ದಿಢೀರ್ ಭೇಟಿ ನೀಡಿದರು. ಪರೀಕ್ಷಾ ಕೇಂದ್ರಗಳಲ್ಲಿ ಪಾರದರ್ಶಕ ಪರೀಕ್ಷೆ ನಡೆಯುವುದರ ಕುರಿತು ಮಾಹಿತಿ ಪಡೆದು ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಜಿಲ್ಲೆಯ ನೂರ ಆರು ಪರೀಕ್ಷಾ ಕೇಂದ್ರದಲ್ಲೂ ಸಿಸಿಟಿವಿ ಕ್ಯಾಮೆರಾ ಅಳವಡಿಕೆ ಮಾಡಲಾಗಿದ್ದು, ಜಿಲ್ಲಾ ಪಂಚಾಯತ್ ಕಚೇರಿಯಲ್ಲಿ ಅದರ ನೇರ ದೃಶ್ಯಾವಳಿ ವೀಕ್ಷಣೆ ಮಾಡಲು ತಂಡ ರಚಿಸಿದ್ದೇವೆ ಎಂದರು. ಇನ್ನು ನಗರದ ಶನನಂ ಎಂಬ ವಿದ್ಯಾರ್ಥಿನಿ ತಂದೆಯ ಸಾವಾಗಿದ್ದರೂ ಸಹಿತ ಪರೀಕ್ಷೆ ಬರೆಯಲು ಬಂದದ್ದು ಎಲ್ಲರಿಗೂ ಮಾದರಿ. ಅಲ್ಲದೆ ಪರೀಕ್ಷೆಗೆ ಗೈರು ಹಾಜರಾದ ವಿದ್ಯಾರ್ಥಿಗಳ ಮಾಹಿತಿ ಪಡೆದು ಆಯಾ ಬಿಇಒಗಳಿಗೆ ಮುಂದಿನ ಪರೀಕ್ಷೆಗಳಿಗೆ ಗೈರಾಗದಂತೆ ಗಮನ ಹರಿಸಲು ತಿಳಿಸಿದ್ದೇನೆ ಎಂದರು.
ಆ, ಇವತ್ತು ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಸೆಕೆಂಡ್ ಲ್ಯಾಂಗ್ವೇಜ್ ಎಕ್ಸಾಮು ಇವತ್ತು ನಡೆದಿದೆ. ಸೊ ಈ ನಿಟ್ಟಿನಲ್ಲಿ ನಾನು ಮತ್ತೆ ಸಿಇಒ ಜಿಲ್ಲಾ ಪಂಚಾಯತ್ ಅವರು ಅನಿರೀಕ್ಷಿತ ಭೇಟಿಗಾಗಿ ನವಲಗುಂದ ತಾಲೂಕಿಗೆ ಇವತ್ತು ಆಗಮಿಸಿದೀವಿ. ಇವತ್ತು ಹೆಬ್ಸೂರು, ಅರೇಕುರಟ್ಟಿ, ನವಲಗುಂದ ಟೌನ್ ಅಲ್ಲಿ ಇರುವ ಮಾಡೆಲ್ ಹೈಸ್ಕೂಲ್ ಸೇರಿದಂತೆ ವಿವಿಧ ಕಡೆ ನಾವು ಅನಿರೀಕ್ಷಿತವಾಗಿ ಭೇಟಿ ನೀಡಿ ಪಾರದರ್ಶಕವಾಗಿ ಎಕ್ಸಾಮ್ ನಡೀತಾ ಇರುವುದ್ರ ಬಗ್ಗೆ ಖಚಿತಪಡಿಸಿಕೊಳ್ಳಕ್ಕೆ ಇವತ್ತು ವೀಕ್ಷಣೆ ನೀಡಿದೀವಿ. ಆ, ಎಲ್ಲಾ ಕಡೆನೂ ಕೂಡ ಸುಮುಖವಾಗಿ ಆ, ಪರೀಕ್ಷೆಗಳು ನಡೆದಿದ್ದಾವೆ. ಅದು ಅಲ್ಲದೆ ಎಲ್ಲ ಕಡೆನೂ ಸಹ ನಾವು ನೂರ ಆರು ಸೆಂಟರ್ಗಳಲ್ಲಿನೂ ಆ ಜಿಲ್ಲೆಯಲ್ಲಿ ಸಿಸಿಟಿವಿ ಕ್ಯಾಮೆರಾಗಳು ಇದಾವೆ. ಅದನ್ನು ಲೈವ್ ಟೆಲಿಕಾಸ್ಟ್ ಆಗಿ ವೆಬ್ ಕಾಸ್ಟಿಂಗ್ ಅನ್ನು ಕೂಡ ಸಿಇಒ ಜಿಲ್ಲಾ ಪಂಚಾಯತ್ ಅವರ ಕಚೇರಿನಲ್ಲಿ ಒಂದು ತಂಡವನ್ನು, ಪ್ರತ್ಯೇಕ ತಂಡವನ್ನು ರಚಿಸಿ ಅವರು ಕೂಡ ಅದನ್ನು ಸತತವಾಗಿ ವೀಕ್ಷಣೆ ಮಾಡ್ತಾ ಇದ್ರು. ಸೊ ಇದನ್ನು ಒಟ್ಟಾರೆಯಾಗಿ ಇವತ್ತು ಸೆಕೆಂಡ್ ಲ್ಯಾಂಗ್ವೇಜ್ ಎಕ್ಸಾಮ್ ಕೂಡ ತುಂಬಾ ಚೆನ್ನಾಗಿ ನಡೆದಿದೆ. ಇವತ್ತಿನ ಪರೀಕ್ಷೆಯಲ್ಲಿ ಇಪ್ಪತ್ತೆಂಟು ಸಾವಿರದ ಅರುನೂರ ಹದಿನೈದು ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಅಪಿಯರ್ ಆಗಿದ್ದಾರೆ. ನಾನೂರ ಅರವತ್ತೈದು ಮಕ್ಕಳು ಇದರಲ್ಲಿ ಆಬ್ಸೆಂಟ್ ಇದ್ದಾರೆ. ಸೊ ಎಲ್ಲಾ ಕಡೆನೂ ಕೂಡ ತುಂಬಾ ಸುಮುಖವಾಗಿ ಇವತ್ತು ಎಕ್ಸಾಮಿನೇಷನ್ ನಡೆದಿದೆ.
ಮೇಡಮ್, ನವಲಗುಂದ ತಾಲೂಕಿನ
ಮಾಡ್ತೀವಿ, ಅವರು ಪ್ರೈವೇಟ್ ವ್ಯಕ್ತಿಗಳ ಇಲ್ಲ ನಮ್ಮ ವಿದ್ಯಾರ್ಥಿ ರೆಗ್ಯುಲರ್ ಸ್ಟೂಡೆಂಟ್ ಎಂಬುದು ನಾವು ಚೆಕ್ ಮಾಡ್ತಾ ಇದೀವಿ. ಸೊ ನಾವು ಹೋದ ವರ್ಷಕ್ಕೆ ಹೋಲಿಸಿದಾಗ ನಮ್ಗೆ ತುಂಬಾ ಕಡಿಮೆ ಪ್ರಮಾಣದಲ್ಲಿನೇ ಇವತ್ತು ಆಬ್ಸೆಂಟ್ ಪರ್ಸೆಂಟೇಜ್ ತುಂಬಾ ಕಡಿಮೆ ಇದೆ.
ಯಾಕಂದ್ರೆ ಲಾಸ್ಟ್.
ಬಟ್ ಆದಾಗ್ಯೂ ನಾವು ಸಂಬಂಧಪಟ್ಟ ಬಿಇಒಗಳಿಗೆ ಸೂಚನೆ ನೀಡಿದೀವಿ, ಯಾಕೆ ಅವರು ಪರೀಕ್ಷೆ ಬರೆಯಕ್ ಬಂದಿಲ್ಲ ಅಂತ. ಬಟ್ ಈ ಮಧ್ಯದಲ್ಲಿನೂ ಸಹ ಶಬನ ಅಂತ ಒಂದು ಆ, ವಿದ್ಯಾರ್ಥಿ ಇಲ್ಲಿ ಅವ್ರ ತಂದೆ ತೀರೋಗಿದ್ರು ಸಹ ಅವರು ಸ್ವತಃ ಪರೀಕ್ಷೆಗೆ ಅದೇ ದಿವಸನೇ ಬಂದು ಬರೆದಿರುವುದು ಬೇರೆಯವ್ರಿಗೆಲ್ಲ ಸ್ಫೂರ್ತಿ ಆಗ್ಬೇಕು ಅಂತ ಈ ಮೂಲಕ ತಿಳಿಸಕ್ಕೆ ಇಷ್ಟಪಡ್ತೀನಿ. ಅಷ್ಟು ಒಂದು ಆತ್ಮವಿಶ್ವಾಸದಿಂದ ಒಂದು ಹೆಣ್ಮಗಳು ಪರೀಕ್ಷಾ ಕೇಂದ್ರಕ್ಕೆ ಬಂದು ಸತತವಾಗಿ ಅಷ್ಟು ದುಃಖವನ್ನು ಇಟ್ಕೊಂಡ್ರು ಸಹ ಅದನ್ನು ಹೊರಗಡೆ ತೋರಿಸದೆ ಪರೀಕ್ಷೆ ಬರೆಯೋಕೆ ಅವರು ತೋರಿಸಿರುವ ಒಂದು ಅವರ ಒಂದು ಆತ್ಮವಿಶ್ವಾಸಕ್ಕೆ ನಾವೆಲ್ಲರೂ ಕೂಡ ತಲೆಬಾಗ್ಬೇಕು. ಸೊ ಅವರು ಎಲ್ಲರಿಗೂ ಸ್ಫೂರ್ತಿ ಆಗ್ಬೇಕು. ಮತ್ತೆ ಈ ಒಂದು ಸಂದರ್ಭದಲ್ಲಿ ಯಾವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪರೀಕ್ಷೆಗೆ ಯಾರು ಎಲಿಜಿಬಲ್ ಇದ್ದಾರೆ, ಅವ್ರಿಗೆ ಹಾಲ್ ಟಿಕೆಟ್ ಬಂದಿದೆ, ಅವರೆಲ್ಲರೂ ಕೂಡ ಪರೀಕ್ಷಾ ಕೇಂದ್ರಕ್ಕೆ ಬಂದು ಪರೀಕ್ಷೆ ಬರೆಯಬೇಕು ಅಂತಾನು ಈ ಒಂದು ಸಂದರ್ಭದಲ್ಲಿ ಅವ್ರಿಗೆ ಕೇಳ್ಕೊತೀನಿ.